ಬಿಹಾರದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಹೊರಟಿರುವ ಚುನಾವಣಾ ಆಯೋಗದ ನಿರ್ಧಾರ ಹಾಗೂ ಅದಕ್ಕೆ ಅನುಸರಿಸುತ್ತಿರುವ ವಿಧಾನದ ವಿರುದ್ಧ ಅನೇಕ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ನಾಯಕರು ಅರ್ಜಿ ಸಲ್ಲಿಸಿದ್ರು. ಈ ವಿಚಾರದಲ್ಲಿ ನ್ಯಾಯಾಲಯ ಯಾವ ನಿಲುವು ತಳೆದಿದೆ, ನ್ಯಾಯಾಲಯದ ಆಕ್ಷೇಪಗಳೇನು, ಆಯೋಗದ ಪ್ರತಿಕ್ರಿಯೆ ಏನು ಅನ್ನೋದರ ವಿವರವಾದ ವರದಿ ಇಲ್ಲಿದೆ. Supreme Court ನಲ್ಲಿ ಚುನಾವಣಾ ಆಯೋಗ ಕೈಗೊಂಡಿರುವ ಬಿಹಾರ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಂದರೆ ಸಿರ್ ಪ್ರಕ್ರಿಯೆಯ ವಿರುದ್ಧ ಹಲವು ಗಂಭೀರ ಆಕ್ಷೇಪಣೆಗಳನ್ನು ಎತ್ತಲಾಯಿತು. ಮುಖ್ಯವಾಗಿ ಈ ಪರಿಷ್ಕರಣೆಯ ಸಮಯ ಮತ್ತು ವಿಧಾನದ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಲಾಯಿತು. ಅಕ್ಟೋಬರ್ ನವೆಂಬರ್ನಲ್ಲಿ ನಡೆಯಲಿರುವ ವಿಧಾನಸಭೆ ಚುನಾವಣೆಗಳಿಗೆ ಕೆಲವೇ ತಿಂಗಳುಗಳಿರುವಾಗ ಇಂತಹ ಬೃಹತ್ ಪ್ರಮಾಣದ ಪರಿಷ್ಕರಣೆ ನಡೆಸೋದ್ರಿಂದ ಮತದಾರರಿಗೆ ತಮ್ಮ ಹೆಸರು ಕೈಬಿಟ್ಟು ಹೋದ್ರೆ ಅದನ್ನು ಸರಿಪಡಿಸೋಕೆ ಸಾಕಷ್ಟು ಸಮಯ ಸಿಗೋದಿಲ್ಲ ಅಂತ ಅರ್ಜಿದಾರರು ವಾದಿಸಿದ್ರು. ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಅವರು ನಿಮ್ಮ ಪ್ರಕ್ರಿಯೆ ಸಮಸ್ಯೆಯಲ್ಲ, ಸಮಯವೇ ಸಮಸ್ಯೆ ಅಂತ ಅಭಿಪ್ರಾಯಪಟ್ಟರು. ಮತದಾರರ ಹೆಸರುಗಳನ್ನ ಕೈಬಿಟ್ರೆ ಚುನಾವಣೆಯ ಮೊದಲು ಅದನ್ನ ಪ್ರಶ್ನಿಸಲು ಅಥವಾ ಸರಿಪಡಿಸಿಕೊಳ್ಳಲು ಅವರಿಗೆ ಸಮಯ ಸಿಗೋದಿಲ್ಲ ಅಂತ ನ್ಯಾಯಾಲಯ ಗಮನಿಸಿತು. ಅರ್ಜಿದಾರರ ಪರವಾಗಿ ವಾದ ಮಂಡಿಸಿದ ಹಿರಿಯ ವಕೀಲ ಗೋಪಾಲ್ ಶಂಕರ ನಾರಾಯಣನ್ ಈ ಪರಿಷ್ಕರಣೆ ಏಕಪಕ್ಷೀಯ ಮತ್ತು ತಾರತಮ್ಯದಿಂದ ಕೂಡಿದೆ ಅಂತ ಪ್ರತಿಪಾದಿಸಿದರು. ವಿಶೇಷವಾಗಿ 2003ರ ನಂತರ ನೋಂದಾಯಿಸಿದ ಮತದಾರರು ತಮ್ಮ ಗುರುತನ್ನ ಮರುಪರಿಶೀಲಿಸಲು ನಿರ್ದಿಷ್ಟಪಡಿಸಿದ ದಾಖಲೆಗಳ ಪಟ್ಟಿಯನ್ನು ಬಳಸಬೇಕು ಅನ್ನೋ ಆಯೋಗದ ಷರತ್ತನ್ನ ಪ್ರಶ್ನೆ ಮಾಡಲಾಯಿತು. ಈ ಅಗತ್ಯ ದಾಖಲೆಗಳ ಪಟ್ಟಿಯಲ್ಲಿ ಆಧಾರ್ ಕಾರ್ಡ್ ಮತ್ತು ಸ್ವತಃ ಆಯೋಗವೇ ನೀಡುವ ವೋಟರ್ ಐಡಿ ಕಾರ್ಡ್ಗಳನ್ನು ಹೊರಗಿಡಲಾಗಿದೆ ಅನ್ನೋದು ದೊಡ್ಡ ಆಕ್ಷೇಪಣೆಯಾಗಿದ್ದು, ಇದು ದೀರ್ಘಕಾಲದಿಂದ ಮತದಾರರ ಪಟ್ಟಿಯಲ್ಲಿರೋರ ಮೇಲೆ ಅನಗತ್ಯ ಹೊರೆಯನ್ನ ಹಾಕತ್ತೆ ಅಂತ ವಾದಿಸಲಾಯಿತು. ಮತದಾರರ ಪಟ್ಟಿಯಲ್ಲಿ ಒಮ್ಮೆ ಹೆಸರು ಸೇರಿಸಿದ್ರೆ ಅವರ ಪೌರತ್ವ ಇದೆ ಅಂತಾನೆ ಊಹೆ ಇರತ್ತೆ ಅಂತ ಶಂಕರನಾರಾಯಣನ್ ಅವರು ಉಲ್ಲೇಖಿಸಿದ್ರು. ಚುನಾವಣಾ ಕಾಯ್ದೆಯಲ್ಲಿ ತೀವ್ರ ಪರಿಷ್ಕರಣೆ ಅಂದ್ರೆ ಇಂಟೆನ್ಸಿವ್ ರಿವಿಷನ್ ಮತ್ತು ಸಾರಾಂಶ ಪರಿಷ್ಕರಣೆ ಅಂದ್ರೆ ಸಮ್ಮರಿ ರಿವಿಷನ್ ಎಂಬ ಎರಡು ರೀತಿಯ ಪರಿಷ್ಕರಣೆಗಳಿದ್ರೂ ವಿಶೇಷ ತೀವ್ರ ಪರಿಷ್ಕರಣೆ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಸಿರ್ ಅನ್ನೋದು ಹೊಸದಾಗಿದೆ ಮತ್ತು ಕಾಯ್ದೆ ಅಥವಾ ನಿಯಮಗಳಲ್ಲಿ ಇದನ್ನ ಗುರುತಿಸಿಲ್ಲ ಅಂತ ಅರ್ಜಿದಾರರು ಪ್ರತಿಪಾದಿಸಿದ್ರು. ಆರ್ಜೆಡಿ ಸಂಸದ ಮನೋಜ್ ಝಾ, ತೃಣಮೂಲ ಕಾಂಗ್ರೆಸ್ ಸಂಸದೆ ಮೋವಾ ಮೊಯಿತ್ರಾ ಸೇರಿದಂತೆ ಹಲವು ರಾಜಕೀಯ ನಾಯಕರು ಈ ಪ್ರಕ್ರಿಯೆ ಲಕ್ಷಾಂತರ ಮತದಾರರನ್ನ, ವಿಶೇಷವಾಗಿ ಬಡವರು, ವಲಸಿಗರು, ದಲಿತರು ಮತ್ತು ಅಲ್ಪಸಂಖ್ಯಾತರನ್ನ ಮತದಾನದಿಂದ ಹೊರಗಿಡೋಕೆ ಕಾರಣವಾಗಬಹುದು ಅಂತ ಆತಂಕ ವ್ಯಕ್ತಪಡಿಸಿದ್ರು. ಬಿಹಾರದಲ್ಲಿ ಬಹಳ ಕಡಿಮೆ ಜನ ಪಾಸ್ಪೋರ್ಟ್ ಅಥವಾ ಮೆಟ್ರಿಕ್ಯುಲೇಷನ್ ಪ್ರಮಾಣ ಪತ್ರಗಳಂತಹ ಚುನಾವಣಾ ಆಯೋಗ ಕೇಳಿರುವ ದಾಖಲೆಗಳನ್ನು ಹೊಂದಿದ್ದಾರೆ ಅಂತ ಹಿರಿಯ ವಕೀಲ ಕಪಿಲ್ ಸಿಬಲ್ ವಾದಿಸಿದ್ರು. ಮತದಾರರ ಆಧಾರ್ ಕಾರ್ಡ್, ವೋಟರ್ ಐಡಿ, ಪಡಿತರ ಚೀಟಿ ಪರಿಗಣಿಸೋಕೆ ಕೋರ್ಟ್ ಸೂಚನೆ ನೀಡಿದೆ. ಚುನಾವಣಾ ಆಯೋಗ ಕೊಟ್ಟಿರುವ 11 ದಾಖಲೆಗಳ ಪಟ್ಟಿ ಸಮಗ್ರವಾಗಿಲ್ಲ ಅಂತ ನ್ಯಾಯಾಲಯ ಗಮನಿಸಿತು. ಆದ್ರಿಂದ ನಮ್ಮ ಪ್ರಾಥಮಿಕ ದೃಷ್ಟಿಯಲ್ಲಿ ಪಟ್ಟಿ ಸಮಗ್ರವಾಗಿಲ್ಲದ ಕಾರಣ ನ್ಯಾಯದ ಹಿತದೃಷ್ಟಿಯಿಂದ ಚುನಾವಣಾ ಆಯೋಗ ಆಧಾರ್ ಕಾರ್ಡ್, ಚುನಾವಣಾ ಆಯೋಗ ನೀಡಿದ ಎಲೆಕ್ಟೋರಲ್ ಫೋಟೋ ಐಡೆಂಟಿಟಿ ಕಾರ್ಡ್ ಅಂದ್ರೆ ಎಪಿಕ್ ಕಾರ್ಡ್ ಮತ್ತು ಪಡಿತರ ಚೀಟಿಯನ್ನು ಕೂಡ ಪರಿಗಣಿಸೋದು ನ್ಯಾಯವಾದ ನಡೆ ಅಂತ ನ್ಯಾಯಾಲಯ ತನ್ನ ಆದೇಶದಲ್ಲಿ ದಾಖಲಿಸಿತು. ಆದರೆ ಈ ದಾಖಲೆಗಳ ಆಧಾರದಲ್ಲೇ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಬೇಕು ಅಂತ ಇದು ಆದೇಶ ಅಲ್ಲ.
ಈ ದಾಖಲೆಗಳನ್ನ ಸ್ವೀಕರಿಸಬೇಕಾ ಅಥವಾ ತಿರಸ್ಕರಿಸಬೇಕಾ ಅನ್ನೋ ವಿವೇಚನಾಧಿಕಾರ ಚುನಾವಣಾ ಆಯೋಗಕ್ಕೆ ಇದೆ. ನೀವು ಆಧಾರ್ ಕಾರ್ಡ್ ಅನ್ನ ತಿರಸ್ಕರಿಸಲು ಸೂಕ್ತ ಕಾರಣಗಳಿದ್ರೆ ತಿರಸ್ಕರಿಸಿ, ಆದರೆ ಅದಕ್ಕೆ ಕಾರಣ ಕೊಡಿ ಅಂತ ನ್ಯಾಯಾಲಯ ಮೌಖಿಕವಾಗಿ ಸ್ಪಷ್ಟಪಡಿಸಿತು. ಅರ್ಜಿದಾರರು ಚುನಾವಣಾ ಆಯೋಗದ ವಿಶೇಷ ತೀವ್ರ ಪರಿಷ್ಕರಣೆ ನಡೆಸುವ ಅಧಿಕಾರ, ಕೈಗೊಂಡ ವಿಧಾನ ಮತ್ತು ಪರಿಷ್ಕರಣೆಗಾಗಿ ನಿಗದಿಪಡಿಸಿರುವ ಅಲ್ಪಾವಧಿಯ ಸಮಯದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ರು. ಆಯೋಗದ ಪರವಾಗಿ ವಾದ ಮಂಡಿಸಿದ ಹಿರಿಯ ವಕೀಲ ರಾಕೇಶ್ ದ್ವಿವೇದಿ ಅವರು ಮತದಾರರ ಪಟ್ಟಿ ಪರಿಷ್ಕರಿಸುವ ಅಧಿಕಾರ ಆಯೋಗಕ್ಕಿದೆ ಅಂತ ಪ್ರತಿಪಾದಿಸಿದ್ರು. 2003ರ ನಂತರ ಮತದಾರರ ಪಟ್ಟಿ ಗಣಕೀಕರಣಗೊಂಡಿದ್ದು, ಅಂದಿನಿಂದ ತೀವ್ರ ಪರಿಷ್ಕರಣೆ ನಡೆದಿಲ್ಲ ಅಂತ ಅವರು ಸಮರ್ಥಿಸಿಕೊಂಡ್ರು. ನ್ಯಾಯಾಲಯ ಇಸಿಐ ನಿಗದಿಪಡಿಸಿದ ಪರಿಷ್ಕರಣೆಯ ವೇಳಾಪಟ್ಟಿಯ ಬಗ್ಗೆ ಗಂಭೀರ ಸಂದೇಹ ವ್ಯಕ್ತಪಡಿಸಿತು. ಈ ವೇಳಾಪಟ್ಟಿ ವಾಸ್ತವಿಕನ ಅನ್ನೋ ಬಗ್ಗೆ ನಮಗೆ ಗಂಭೀರ ಸಂದೇಹ ಇದೆ, ಇದು ಪ್ರಾಯೋಗಿಕತೆಯ ಪ್ರಶ್ನೆ ಅಂತ ನ್ಯಾಯಮೂರ್ತಿ ಧುಲಿಯಾ ಹೇಳಿದ್ರು. ಈ ದಾಖಲೆಗಳನ್ನ ತಕ್ಷಣ ಕೇಳಿದ್ರೆ ನಾನೇ ಈಗ ನೀಡೋಕೆ ಸಾಧ್ಯ ಇಲ್ಲ, ಪ್ರಾಯೋಗಿಕತೆಯನ್ನ ಸಮಯದ ಮಿತಿಯನ್ನ ನೋಡಿ ಅಂತ ಅವರು ಹೇಳಿದ್ರು. ಆಯೋಗದ ಪರ ವಕೀಲರು ಜುಲೈ 21ರ ಒಳಗೆ ಪ್ರತಿ ಅಫಿಡವಿಟ್ ಸಲ್ಲಿಸೋಕೆ ಸಮ್ಮತಿಸಿದ್ರು. ಆಗಸ್ಟ್ 1ಕ್ಕೆ ಕರಡು ಮತದಾರರ ಪಟ್ಟಿ ಪ್ರಕಟಿಸುವ ನಿಗದಿತ ದಿನಾಂಕದ ಮೊದಲು ಜುಲೈ 28, 2025ರಂದು ಮುಂದಿನ ವಿಚಾರಣೆ ನಡೆಯಲಿದೆ. ಈ ಹಂತದಲ್ಲಿ ಯಾವುದೇ ಮಧ್ಯಂತರ ತಡೆ ಆದೇಶಕ್ಕೆ ಅರ್ಜಿದಾರರು ಒತ್ತಾಯಿಸಲಿಲ್ಲ. ಈ ಪ್ರಕರಣದ ಮುಂದಿನ ವಿಚಾರಣೆ ಜುಲೈ 28, 2025ಕ್ಕೆ ನಿಗದಿಯಾಗಿದೆ. ಮತದಾರರ ಪಟ್ಟಿ ಪರಿಷ್ಕರಣೆ ಹಾಗೂ ಬಿಹಾರದ ಚುನಾವಣಾ ಪ್ರಕ್ರಿಯೆ ಮೇಲೆ ಇದರ ಪರಿಣಾಮ ಏನು ಮತ್ತು ಲಕ್ಷಾಂತರ ಮತದಾರರ ಹಕ್ಕುಗಳನ್ನು ಇದು ಹೇಗೆ ರಕ್ಷಿಸುತ್ತೆ ಅನ್ನೋದನ್ನ ಕಾದ್ ನೋಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.